Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Kannada sir ಬಹಳ ದೊಡ್ಡ ಇತಿಹಾಸವನ್ನು ಹೊಂದಿದೆ. ಯಾವುದೇ ಸರ್ಕಾರ ಬರಲಿ, ಅದು ಕಾಂಗ್ರೆಸ್, BJP, JDS, ಅದನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಬದ್ಧತೆಯನ್ನು ತೋರಿಸ್ಬೇಕು. ಅಫ್ಕೋರ್ಸ್ ಆ ನಿಟ್ಟಿನಲ್ಲಿ ಯಾವುದೇ ಸರ್ಕಾರಗಳು ಬಂದರೂ ನವೆಂಬರ್ ಬಂತು ಅಂದರೆ ಅದ್ಧೂರಿ ಕಾರ್ಯಕ್ರಮಗಳಾಗ್ತವೆ, ಪ್ರಶಸ್ತಿ ಪ್ರದಾನ ಸಮಾರಂಭಗಳಾಗ್ತವೆ, ಕನ್ನಡಿಗರನ್ನು ಗುರುತಿಸುವಂಥ ಕೆಲಸಗಳಾಗ್ತವೆ. ಆದರೂ ಕೂಡ ಕನ್ನಡದ ಬದ್ಧತೆ, ಕನ್ನಡವನ್ನು ಉಳಿಸುವ ಬದ್ಧತೆ ಸರ್ಕಾರಕ್ಕಿದೆಯಾ ಅನ್ನೋ ಪ್ರಶ್ನೆ ನಾನು ಕೇಳಿದ್ರೆ ನೀವೇನು ಹೇಳ್ತೀರಿ?
ಖಂಡಿತ ಇಲ್ಲ. ಇಲ್ಲಿ ತೋರಿಕೆಗೆ ಮಾತ್ರ ಕನ್ನಡದ ಬದ್ಧತೆ, ಕನ್ನಡದ ಇಚ್ಛಾಶಕ್ತಿ ಇಲ್ಲ, ಅಧಿಕಾರಿಗಳಲ್ಲೂ ಇಲ್ಲ, ರಾಜಕಾರಣಿಗಳಲ್ಲೂ ಇಲ್ಲ. ನೋಡಿ, ಕನ್ನಡ ಅಂದರೆ ಕೇವಲ ಉತ್ಸವ, ಸಂಸ್ಕೃತಿ, ಸಾಹಿತ್ಯ ಅಥವಾ ಜಾತ್ರೆ, ಉತ್ಸವ, ಜಯಂತಿ ಮಾಡೋದಲ್ಲ. ಕನ್ನಡವನ್ನು ಬದ್ಧತೆಯಾಗಿ ಜೀವನದ ಅನ್ನದ ಪ್ರಶ್ನೆಯಾಗಿ ತೆಗೆದುಕೊಂಡು ಹೋಗಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ, ಸ್ಪರ್ಧಾತ್ಮಕವಾಗಿ ಕ್ರಿಯಾತ್ಮಕವಾಗಿ ಕೆಲಸ ಮಾಡ್ತಕ್ಕಂಥ ಕನ್ನಡದ ಮುಖಾಂತರ ಅಂಥ ಸಂಸ್ಥೆಗಳಿಗೆ, ಅಂಥ ವ್ಯಕ್ತಿಗಳಿಗೆ, ಅಂಥ ವಿಚಾರಗಳಿಗೆ ಪ್ರಾಮುಖ್ಯತೆ ಕೊಡಬೇಕು. ಅದು ಹಣಕಾಸಿನ ನೆರವು ಆಗಿರ್ಬೋದು, ಅಥವಾ ಗೌರವಿಸುವ ವಿಷಯ ಆಗಿರ್ಬೋದು, ಅಥವಾ ಬೇರೆ ಬೇರೆ ಸ್ತರದಲ್ಲಿ. ಇದು ಯಾವುದೂ ಮಾಡದೆ ನಾವು ಕನ್ನಡಕ್ಕೆ ಏನು ಬೇಕಾದ್ರೂ ಸಹಕಾರ ಕೊಡ್ತೀವಿ, ಬದ್ಧ ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಈಗಿನ ಪ್ರಸ್ತುತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಾ ಇದ್ದೀನಿ. ಹಳೆ ಹಿಂದಿನ ಮುಖ್ಯಮಂತ್ರಿಗಳು ಕೂಡ ನಾನು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಾಗಂದ್ರೆ ಕನ್ನಡದ ಬದ್ಧತೆ ಅಂದ್ರೆ ಏನು ಸರ್ಕಾರದ್ದು? ಕೇವಲ ರಾಜ್ಯೋತ್ಸವ ಆಚರಣೆ ಮಾಡಿ ರಾಜ್ಯೋತ್ಸವ ಪ್ರಶಸ್ತಿ ಅದು ಕನ್ನಡ ಮಾಧ್ಯಮದವರಿಗೆ, ಕನ್ನಡದ ವಿಚಾರಗಳಿಗೆ, ಕನ್ನಡದ ಹಿನ್ನೆಲೆ ಬಂದಿರೋರಿಗೆ, ಕನ್ನಡದ ಹೋರಾಟಗಾರರಿಗೆ, ಕನ್ನಡದ ಮುಖ್ಯವಾಗಿ ಕನ್ನಡದ ತನದಿಂದ ಔದ್ಯೋಗಿಕ ನೆಲೆಗೆ ಬಿಟ್ಟು ದೊರಕಿಸಿಕೊಟ್ಟವರಿಗೆ, ಸ್ಪರ್ಧಾ ಕೆಲಸ ಮಾಡಿದವರಿಗೆ, ಆ ಅಂತ ಕನ್ನಡದ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳು ನೀವು ಕೊಟ್ಟೇ ಇಲ್ಲ. 70 ವರ್ಷಗಳ ಇತಿಹಾಸದಲ್ಲಿ ಕರ್ನಾಟಕದ್ದು ಏನು ನಮ್ಮ ರಾಜ್ಯ ಉದಯ ಆಯಿತು ಕನ್ನಡ ಮತ್ತು ಕನ್ನಡಿಗರ ಆಧಾರದ ಮೇಲೆ, ಆ 70 ವರ್ಷಗಳ ಇತಿಹಾಸದಲ್ಲಿ ಒಂದೇ ಒಂದು ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕನ್ನಡದ ಸಂಸ್ಥೆಗಳಿಗೆ, ಆಮೇಲೆ ಕನ್ನಡದ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಕೊಟ್ಟಿಲ್ಲ ಅನ್ನೋದು ಇದು ಎಂಥ ದುರಂತ ಅಲ್ವಾ?